Hi, ನಮಸ್ಕಾರ fam, welcome back to my YouTube channel SheelaRamesh vlog. So ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಇವಾಗಷ್ಟೇ ನನ್ನ ಮಗ ಕ್ಲಾಸ್ ಮುಗಿಸ್ಕೊಂಡು ವಾಪಸ್ ಬಂದ. ಎವ್ರಿ ಡೇ ಅವನಿಗೆ ಸ್ಪೆಷಲ್ ಕ್ಲಾಸ್ ಕೂಡ ಇರುತ್ತೆ. ಫೈವ್ ಫೈವ್ ಫಿಫ್ಟೀನ್ ಈ ಥರ ಆಗುತ್ತೆ ಅವ್ನು ಬರೋದು. ಅದು ಅಲ್ಲದೆ ಅವನು ಆಲ್ಮೋಸ್ಟು ಮನೆಗೆ ಬರೋದೇ ಇಲ್ಲ. ಬೆಳಿಗ್ಗೆ ಕ್ಲಾಸ್ಗೆ ಹೋದರೆ ಫೈವ್ ಫೈವ್ ಫಿಫ್ಟೀನ್ಗೆ ಕ್ಲಾ ಸ್ಕೂಲಿಂದ ಹಂಗೇನೆ ಟ್ಯೂಷನ್ಗೆ ಹೋಗ್ತಾನೆ. ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ನೈಟು ಸೆವೆನ್ ಸೆವೆನ್ ತರ್ಟಿ ಈ ಥರ ಆಗುತ್ತೆ ಮನೆಗೆ ಬರೋದು. ಆದರೆ ಇವತ್ತು ಸ್ಪೆಷಲ್ ಏನಪ್ಪ ಅಂತಂದರೆ ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ, ರಂಗೋಲಿ ಪಾಪ ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ಇವತ್ತು ಜಸ್ಟ್ ನಾರ್ಮಲ್ ಕ್ಲಾಸ್ ಕ್ಲಾಸ್ ಮಾತ್ರ ಮುಗಿಸಿ ಕಳಿಸಿದ್ದಾರೆ. ಇದನ್ನ ಹೇಳಕ್ಕೆ ಬಂದೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ. ಇವತ್ತು ಯಾವುದೇ ಥರದ ವ್ಲಾಗ್ ಮಾಡುವಂಥದ್ದೇನು ಇರಲಿಲ್ಲ, ಹಾಗಾಗಿ ಸುಮ್ಮನೆ ಇದ್ದೆ. ಬಟ್ ಇವಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸುಳ್ಳು ಹೇಳ್ತಿದ್ದಾನೆ ಅಂತ ಸುಳ್ಳು ಹೇಳ್ತಿದ್ದಾನೆ ಅಂತ ಅಂದ್ಕೊಂಡಿದ್ದೆ. ಒಳಗಡೆ ಹಸ್ಬೆಂಡ್ ಕಾಲಲ್ಲಿದ್ದಾರೆ, ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೊರಗೆ ಒಳಗಡೆ ಕಾಲಲ್ಲಿದ್ದಾರೆ ಅಂತೇಳಿ ಹೊರಗಡೆ ಬಂದೆ. ಹೊರಗಡೆ ಕೂಡ ಸಿಕ್ಕಾಪಟ್ಟೆ ವೆಹಿಕಲ್ಸ್ಗಳೆಲ್ಲ ಓಡಾಡ್ತೈತೆ, ಡಿಸ್ಟರ್ಬ್ ಆಗ್ತೈತೆ. ಪರವಾಗಿಲ್ಲ, ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಅವ್ನು ಬಂದಮೇಲೆ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನು ಅಂತ ಹೇಳಿದ್ರೆ, ನನ್ನ ಮಗನಿಗೆ ಇವತ್ತು ಪ್ರೈಸ್ ಬಂದಿದೆ, ಪ್ರೈಸ್ ತೊಗೊಂಡು ಬಂದಿದ್ದಾನೆ, ನೋಡ್ಬಿಟ್ಟು ಖುಷಿ ಆಯಿತು. ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಇಷ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ತೊಗೊಂಡು ಬಾ, ಏನು ಪ್ರೈಸ್ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ಆ್ಯಂಡ್ ಏನಕ್ಕೆ ಪ್ರೈಸ್ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ತೀನಿ. ಎತ್ಕೋ ಬಾ.
Welcome
C, ನನ್ನ ಮಗನ ಪ್ರೈಸ್. ಏ Sadvidya, pre primary premier at school, sixth standard. And ನೋಡ್ತಿದ್ದೀರಾ, ಕಾಣಿಸ್ತಾ ಇತ್ತಾ ನಿಮಗೆ? ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದು ಸಾರಿ ತೋರಿಸ್ತೀನಿ. ಕುಕ್ಕಿಂಗ್ ವಿತ್ ಫೈಯರಲ್ಲಿ ಪ್ರೈಸ್ ಬಂದಿರೋದು, ಸೆಕೆಂಡ್ ಪ್ರೈಸ್ ತಂದಿದ್ದಾನೆ. It's okay, ಪರವಾಗಿಲ್ಲ. ಫಸ್ಟ್ ನಾನು ಅವನು ಹೇಳಿದ ರೇಂಜ್ಗೆ ಫಸ್ಟೇ ಬರಬೇಕಾಗಿತ್ತು, ಫಸ್ಟ್ ಪ್ರೈಸ್ ಬರಬೇಕಿತ್ತು. ಎಲ್ಲ ನಾರ್ಮಲ್ ಫುಡ್ಗಳನ್ನೇ ಮಾಡಿದ್ರಂತೆ, ನಾನು ಸ್ವಲ್ಪ ವೆರೈಟಿಯಾಗಿ ಮಾಡಿ ರೆಡಿ ಮಾಡಿ ಕಳಿಸಿದ್ದೆ. It's okay, ಬಂದಿರೋದ್ರಲ್ಲೇ ಖುಷಿ ಪಡೋಣ ಅಲ್ವಾ? So Kushal Gowda R, sixth standard, second prize, cooking with fire.
Cooking with a fire.
Sorry, without fire, cooking without fire. ಖುಷಿ ಆಯಿತು. ನಾನೇ ಮನೆಯಲ್ಲೆಲ್ಲ ಪ್ರಿಪೇರ್ ಮಾಡಿ ಕೊಟ್ಟು ಕಳಿಸಿದ್ರು ಕೂಡ ಅವನು ಅಲ್ಲಿ ಯಾವ ರೀತಿಯಲ್ಲಿ ಅದನ್ನು ರೆಡಿ ಮಾಡಿ ಸರ್ವ್ ಮಾಡ್ತಾನೆ ಅನ್ನೋದು ಕೂಡ ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನನ್ನ ಮಗ ಗೆದ್ದಿದ್ದಾನೆ ಅಲ್ವೇನೋ? ಖುಷಿ ಆಯ್ತಾಯ್ತಾ?
ಹ್ಞೂ.
ಗೆದ್ದಿದ್ದಾನೆ, ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಇವತ್ತಿನ ವಿಡಿಯೋ ಈ ರೀತಿನಲ್ಲಿ ನನ್ನ ಮಗನ ಒಂದು ಬಹುಮಾನದ ಜೊತೆಗೆ ಶುರು ಮಾಡಿದ್ದೀನಿ. ಆ್ಯಂಡ್ ಈವ್ನಿಂಗೆಲ್ಲ ಹೆಂಗಿರುತ್ತೆ ಅದನ್ನು ಕೂಡ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಆಯಿತಾ? ತಗೊಳ್ಳೋ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಅದನ್ನು ಉಲ್ಟಾ ಹಿಡ್ದಿದ್ಯಾ? ಬುಂಡೆ ಮಾಡಿಸ್ಕೊಂಡಿದ್ಕೂ ಸಾರ್ಥಕ ಆಯಿತು ಬಿಡು, ಹೋಗ್ಲಿ. ಬುಂಡೆ ಮಾಡಿಸ್ಕೊಂಡಿದ್ದು ಪ್ರಯುಕ್ತ ಪ್ರೈಸ್ ಬಂದೈತೆ. ಮತ್ತು ಏನು ಗೊತ್ತಾ, ನನ್ನ ಮಗನಿಗೆ ಸ್ಪೋರ್ಟ್ಸಲ್ಲಿ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ. ಈ ಸಾರಿ ಸ್ಪೋರ್ಟ್ಸಲ್ಲೂ ಕೂಡ ಆ್ಯನಿವಲ್ ಡೇಗೆ ಪ್ರೈಸ್ ತೆಗಿತೀನಿ ಅಂತ ಭರವಸೆ ಕೊಟ್ಟಿದ್ದಿ ತಾನೇ?
ಆ್ಯನ್ಯುವಲ್ ಡೇ ಅಲ್ಲ, ಸ್ಪೋರ್ಟ್ಸ್ ಡೇ.
ಯಾವಾಗ ಸ್ಪೋರ್ಟ್ಸ್ ಡೇ? ಸ್ಪೋರ್ಟ್ಸ್ ಡೇ ನಡೆದ್ರೂ ಆ್ಯನಿವಲ್ ಡೇಗೆ ತಾನೇ ಪ್ರೈಸ್ನ
ಅಲ್ಲೇ ಕೊಡ್ತಾರೆ.
ಅಲ್ಲೇ ಕೊಡ್ತಾರಾ? ತೆಗಿತೀನಿ ಅಂತ ಹೇಳೋನೆ, ನೋಡೋಣ ಹೆಂಗೆ ಆಡಿ ಹೆಂಗೆ ಗೆದ್ದು ಹೆಂಗೆ ಪ್ರೈಸ್ ತರ್ತಾನೆ ಅಂತ. ತಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ? ಇವಾಗ ಬನ್ನಿ, ಸ್ವಲ್ಪ ಈವ್ನಿಂಗ್ ಕೆಲಸ ಎಲ್ಲ ಇದೆ, ಅದನ್ನೆಲ್ಲ ಮುಗಿಸ್ಕೊಬಿಡ್ತೀನಿ. ಬನ್ನಿ, ನೀನು ಕೂಡ ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊ. ಹಾಗೆ ಸಂಜೆ ಕೆಲಸ ಎಲ್ಲ ಮುಗಿಸಿ ಪೂಜೆನೂ ಕೂಡ ಆಯಿತು. ಈಗ ರೆಡಿ ಕೂಡ ಆಗಿದ್ದೀನಿ. ಎಲ್ಲಿಗೆ ಅಂತ ಕೇಳೋದಾದರೆ, ಇವತ್ತು ನಾವು ನಮ್ಮ ನಾದಿನಿ ಮನೆಗೆ ಅಂದರೆ ನಮ್ಮ ಯಜಮಾನ್ರು ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತ ಅಂದರೆ, ನಮ್ಮ ತಂಗಿ ಸಾರಿ ನಮ್ಮ ಯಜಮಾನ್ರು ತಂಗಿ ಊರಲ್ಲಿ ಇವತ್ತಿನಿಂದ ಹಿರಿದೇವಮ್ಮ ಜಾತ್ರೆ ಅಂತ ನಡೆಯುತ್ತೆ ಬೆಳಗೊಳದಲ್ಲಿ. ಆ ಒಂದು ಪೂಜಾ ಕಾರ್ಯಕ್ರಮಗಳು ಶುರುವಾಗಿದೆ. ಇವತ್ತು ಶುಕ್ರವಾರ ಮೊದಲನೇದಾಗಿ ಹೂವಿನ ಚಪ್ರ ಅಂತ ಹೇಳಿ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ನೈಟೆಲ್ಲ ಮಾಡ್ತಾರೆ. ಸೊ ಹಂಗಾಗಿ ತೇರನ್ನ ಎಳೆದಿಕ್ಕೆ ಶುರು ಮಾಡೋದನ್ನ ನೋಡಿಕೊಂಡು ಬಂದುಬಿಡ್ತೀವಿ ಅಷ್ಟೇ. ಇನ್ನು ಬೆಳಗಾನ ತೇರೆಲ್ಲ ಇರುತ್ತೆ. ಬನ್ನಿ ಹೂವಿನ ಚಪ್ರ ನೋಡ್ಕೊಂಡು ಹೋಗುರಿ ಅಂತ ಫೋನ್ ಮಾಡಿದರು. ಸರಿ ಅಂತ ಹೇಳಿ ಹಸ್ಬೆಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಇವಾಗ ರೆಡಿಯಾಗಿದ್ದೀನಿ, ಹೊರಡಬೇಕು. ಹಾಗೆ ಅವರು ಮಗನ ಕರ್ಕೊಂಡು ಬರೋದಕ್ಕೆ ಹೋದರು ಟ್ಯೂಷನಿಂದ, ಅವನನ್ನು ಕರ್ಕೊಂಡು ಬಂದುಬಿಡ್ತೀನಿ, ಒಟ್ಟಿಗೆ ಹೋಗೋಣ ಅಂತ ಹೇಳಿ. ಟೈಮ್ ಬಂದು ಇವಾಗ ಸೆವೆನ್ ಫಿಫ್ಟೀನ್ ಆಗಿದೆ. ಹೋಗುವಷ್ಟರಲ್ಲಿ ಏನು ಜಸ್ಟ್ ಒಂದು ಟೆನ್ ಫಿಫ್ಟಿ ಫಿಫ್ಟೀನ್ ಮಿನಿಟ್ಸ್ ಆಗಲ್ಲ, ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಜರ್ನಿ ಇರೋದು. ಹೋಗಿ ಹೂವಿನ ಚಪ್ರ ಎಲ್ಲ ನೋಡಿಕೊಂಡು ಬರಬೇಕು. ಸೊ ನಿಮಗೂ ಕೂಡ ಹೆಂಗಿರುತ್ತೆ ಹೂವಿನ ಚಪ್ರ ಪೂಜೆ ಎಲ್ಲ ಯಾವ ರೀತಿಯಲ್ಲಿ ಇರುತ್ತೆ ತೋರಿಸ್ಕೊಡ್ತೀನಿ. ಹೊರಡೋಣ ಇವಾಗ, ಅವ್ರು ಬರಬೇಕು, ಬಂದ ತಕ್ಷಣ ಹೊರಡೋದಷ್ಟೇ. ಇನ್ನು ಹೋಗ್ಬಿಟ್ಟು ನೈಟ್ ಅಲ್ವಾ, ಬೇಗ ಬಂದುಬಿಡ್ಬೇಕು ಮುಗಿಸ್ಕೊಂಡು. ನೋಡೋಣ, ಆದರೆ ಎಷ್ಟು ಸಾಧ್ಯ ಅಷ್ಟು ಚೆನ್ನಾಗಿ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬೆಳಗೊಳದಲ್ಲಿ ನಡೀತಾ ಇರುವಂಥ ಹಿರಿದೇವಮ್ಮ ಜಾತ್ರೆಯ ಹೂವಿನ ಚಪ್ರದ ಪೂಜೆ ಕಾರ್ಯಕ್ರಮ ಇವತ್ತು ಸೋಮವಾರ ಜಾತ್ರೆ ಇರುತ್ತೆ.
ಹಾಗೆ ಇವಾಗ ನಾವು ಹೊರಟ್ವಿ ನಮ್ಮ ನಾದಿನಿ ಮನೆ ಹತ್ರ. ಮನೆ ಹತ್ರ ಹೋಗಿ ಒಂದು ಸ್ವಲ್ಪ ಹೊತ್ತು ಹಸ್ಬೆಂಡು ಇಲ್ಲೇ ಅವರೆಲ್ಲರೂ ಹೋಗಿರ್ತಾರೆ, ಹೂವಿನ ಚಪ್ರದ ಹತ್ರ ಹೋಗೋಣ ಅಂತ ಅಂದರು. ನಾನು ಬೇಡ, ಅವ್ರು ಇನ್ನೂ ಹೊರಟಿರಲ್ಲ, ಸ್ವಲ್ಪ ನಿಧಾನನೇ ಆಗುತ್ತೆ, ಮನೆ ಹತ್ರ ಹೋಗೋಣ, ಮನೆ ಹತ್ರ ಅವ್ರು ಹೋಗಿದ್ರೆ ಹೊರಟ್ರಾಯ್ತು, ಇಲ್ಲ ಅಂತಂದರೆ ಮನೆ ಹತ್ರ ಇದ್ಬಿಟ್ಟು ಅವ್ರು ಹೊರಡ್ಬೇಕಾದ್ರೆ ಅವ್ರ ಜೊತೆ ಹೋದ್ರಾಯ್ತು, ಇನ್ನು ನಾವೇ ಸಪ್ರೇಟಾಗಿ ಹೋಗಿ ಅಲ್ಲಿ ಏನು ಮಾಡೋದು, ಯಾರು ಗೊತ್ತಿರೋದು ಇಲ್ಲ ಅಲ್ವಾ ನಮಗೆ ಈ ಊರಲ್ಲಿ. ಹಂಗಾಗಿ ಮನೆಗೆ ಹೋಗ್ಬಿಟ್ಟು ಅವ್ರ ಜೊತೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾ ಹಾಕಿದ್ರು. ಲಾಸ್ಟ್ ಇಯರ್ ಕೂಡ ತೋರಿಸಿದ್ದೆ, ಬಟ್ ಲಾಸ್ಟ್ ಇಯರ್ಗಿಂತ ಈ ವರ್ಷ ಇನ್ನೂ ತುಂಬಾ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಹಾಕಿದ್ರು. ನೈಟು ನೋಡೋದಕ್ಕೇ ಒಂದು ಮಿನಿ ದಸರಾ ರೀತಿನಲ್ಲಿ ಕಾಣಿಸ್ತಾ ಇತ್ತು. ಇವಾಗ ಆಲ್ಮೋಸ್ಟು ನಮ್ಮ ನಾದಿನಿ ಮನೆ ರೋಡಿಗೆ ಬಂದ್ವಿ. ಅವ್ರದ್ದು ಇರೋದೇ ಮೇನ್ ಬಲ್ಮುರಿ ರೋಡಲ್ಲೇ ಮನೆ ಇರೋದು, ಮೇನ್ ರೋಡಲ್ಲೇ. ಹಂಗಾಗಿ ಹೊರಟ್ವಿ. ಇರು ನಿಂತಕು ಬತ್ತೀನಿ ಇರು, ಅವ್ರನ್ನ ಕಳಿಸ್ಬಿಡದ. ಅವ್ ಬಂದೆ ಅವಳ ಜೊತೆಲಿ. ಅವನ್ ಸೌರ್ಯ ಇಲ್ಲ.
ಶೀಲಾ ನಂಗೆ ಅವಾಗ ಹಾಕ್ತಾನೆ ಹಾಕ್ತಾನೆ ಹೊಸಿ ಅವಾಗ ಕಿತ್ತಾಕಂತ.
ಈ ಕಡೆ ತಿರ್ಗು ಹೋಗ್ಲಿ, ಮಕ್ಕನಾದ್ರೂ ಕಾಡ್ಸಿ. ಅಯ್ಯಪ್ಪ, ಇನ್ ಯಾರ ವಾಯ್ಸ್ ಕೇಳಿಸ್ಕೊಟ್ಟ ನೀವನು? ರಬಜ ರಬಜ ಅಂದ ನೋಡ್ ನಿಮ್ಮಪ್ಪ. ಅಪ್ಪ ಅಪ್ಪ ಅಯ್ಯಪ್ಪ ಅಯ್ಯಪ್ಪ ಉಕ್ಕಿ ತಾಕ್ತವ್ವ, ಕಿತ್ತಿ ಹಾಕ್ನೇನೋ ಸಿಯಾ.
ಏಯ್ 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 ಸುಷ್ಮಾ.
ಆಗಲೇ ಆವಾಗಲೇ ನೋಡ್ದಂಗೆ ಹಸ್ಬೆಂಡು ಮಗುನ ಕರ್ಕೊಂಡು ಮತ್ತು ಅವ್ರ ಭಾವ ಅವರ ಮಗಳು ಮಗುನ ಕರ್ಕೊಂಡು ಹೋದರು. ಇವಾಗ ನಾನು ಮತ್ತು ನಮ್ಮ ನಾದಿನಿ ಮಗಳು ಜೊತೆಯಲ್ಲಿ ನಾನು ಹೋಗ್ತಿದ್ದೀನಿ. ಮತ್ತು ಮಗ, ಸೊಸೆ, ಮೊಮ್ಮಗ ಇವರಿಷ್ಟು ಜನ ಮತ್ತು ನಾವು ಹೂವಿನ ಚಪ್ರಕ್ಕೆ ಹೋಗ್ತಾಯಿದ್ದೀವಿ. ಅಷ್ಟರಲ್ಲಿ ಇಲ್ಲಿ ವಿಶೇಷತೆ ಏನು ಅಂತ ಅಂದರೆ, ಬೆಳಗೊಳದ ಹಿರಿದೇವಮ್ಮನ ಜಾತ್ರೆ ಅಂತ ಅಂದರೆ ವಿಶೇಷ ಬರೋದೇನೆ ಇಲ್ಲಿ ಕುಸ್ತಿ ಪಂದ್ಯಾವಳಿ. ಸಿಕ್ಕಾಪಟ್ಟೆ ಕುಸ್ತಿ ಕ್ರೇಜ್ ಇದೆ ಬೆಳಗೊಳದಲ್ಲಿ. ಅದರಲ್ಲೂ ಗರಡಿ ಮನೆಗಳಂತೂ ಸಿಕ್ಕಾಪಟ್ಟೆ ಇದೆ. ಹೂವಿನ ಚಪ್ರ ಅಂತ ಅಂದರೆ ಇರುವಂಥ ಗರಡಿ ಮನೆಗಳಲ್ಲೆಲ್ಲ ಒಂದೊಂದು ಹೂವಿನ ಚ ಹೂವಿನ ಹಾರನ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡೋಗಿ ಮಾಡಿಸ್ಕೊಂಡೋಗಿ ಹಾಕ್ತಾರೆ. ಆವ್ಯಾವ ಏರಿಯಾದಲ್ಲಿ ಗರಡಿ ಮನೆಯವರು ಏನು ತೊಗೊಂಡೋಗ್ತಾರೆ ಅದನ್ನು ಮೆರವಣಿಗೆ ರೂಪದಲ್ಲಿ ತೊಗೊಂಡು ಹಾಡು ಕುಣಿತ ಎಲ್ಲ ನ ನಗರಿ ಎಲ್ಲ ಬಾರಿಸ್ಕೊಂಡು ತಗೊಂಡೋಗಿ ಅಲ್ಲಿ ಹೂವಿನ ಚಪ್ರದ ಹತ್ರ ಹಾಕೋದು. ಇದೊಂದು ಕ್ರೇಜು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಲ್ಲ, ನಾನು ನನ್ನ ನಾದಿನಿ ಮಗಳ ಜೊತೆ, ಸುಷ್ಮನ್ ಜೊತೆ ನನ್ನ ಒಂದಷ್ಟು ಎಲ್ಲ ವ್ಲಾಗ್ಗಳಲ್ಲೂ ಅವಳನ್ನ ತೋರಿಸಿದ್ದೀನಿ ಕೂಡ. ಅವಳ ಜೊತೆನಲ್ಲಿ ನಾನು ಹೋಗ್ತಾ ಇದ್ದೆ.
ಹಸ್ಬೆಂಡ್ನ ನೀವು ಹೋಗಿರಿ, ನಾನು ಅವಳ ಜೊತೆ ಬರ್ತೀನಿ ಅಂತ ಹೇಳಿ ಬಂದಾಗ ನೋಡ್ತಾ ಇರ್ಬೋದು ಎಷ್ಟು ಚಂದ ಜನ ಸೇರಿದ್ರು ಅಂತ ಅಂದರೆ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಹೂವಿನ ಚಪ್ರಕ್ಕೆ ರೆಡಿ ಮಾಡಿದ್ದಂಥ ತೇರಂತೂ ಕೇಳೋದೇ ಬೇಡ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಪೂರ್ತಿ ಹೂವಿನಿಂದನೇ ಅಲಂಕಾರ ಮಾಡಿದರು. ಇನ್ನೂ ಕೂಡ ಪೂಜೆ ಶುರುವಾಗಿರಲಿಲ್ಲ. ಎಲ್ಲ ಗರಡಿ ಮನೆಗಳು ಅಂತ ಅಂದರೆ ಇಲ್ಲಿ ಒಂದು ಎಂಟೊಂಬತ್ತು ಗರಡಿ ಮನೆಗಳಿದೆಯಂತೆ. ಎಲ್ಲ ಗರಡಿ ಮನೆಗಳಿಂದನೂ ಕೂಡ ದೊಡ್ಡ ದೊಡ್ಡ ಹೂವಿನ ಹಾರಗಳನ್ನ ತಂದು ಹಾಕ್ತಾರೆ. ಆ ಹೂವಿನ ಹಾರ ಹೆಂಗಿರುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ ನೆಕ್ಸ್ಟು. ಒಂದೊಂದು ಹೂವಿನ ಹಾರ ಎತ್ತೋದಕ್ಕೆ ಇಲ್ಲ ಅಂತ ಅಂದರು ಒಂದು ಇಪ್ಪತ್ತೈದು ಮೂವತ್ತು ಜನ ಸೇರಿ ಸೇರಿ ಹೂವಿನ ಹಾರನ ತೆಗೆದು ತೆಗೆದು ಹಾಕ್ತಾ ಇದ್ದಿದ್ದು. ಅಷ್ಟು ದೊಡ್ಡ ದೊಡ್ಡ ಹಾರಗಳನ್ನ ಮಾಡಿಸ್ಕೊಂಡು ಬಂದು ಹಾಕ್ತಾರೆ. ಅದೊಂದು ಕ್ರೇಜು ಅಂತಲೇ ಹೇಳ್ಬೋದು. ಅದನ್ನ ಹಾಕ್ಬೇಕಾದ್ರೆ ಆ ಮಕ್ಳುಗಳು ಕುಣಿತಾರೆ, ಆಡ್ತಾರೆ, ಯಪ್ಪ ಕೇಳಿಸ್ಕೊಳಕ್ಕಾಗಲ್ಲ, ಅಷ್ಟು ಜೋರು ಜೋರು ಸೌಂಡ್ ಮಾಡ್ತಿರ್ತಾರೆ. ಇಲ್ಲಿ ನೋಡ್ತಾ ಇದ್ರೆ ನೀವು, ಇದು ಹಿರಿದೇವಮ್ಮ. ಅಂದರೆ ದೇವಸ್ಥಾನ ಬೇರೆ ಇದೆ, ಜಾತ್ರೆ ನಡೆಯುವಂಥ ಒಂದು ದೇವಸ್ಥಾನ ಬೇರೆ ಇದೆ. ಇದು ಬಂದು ಮೂರ್ತಿ ಮೆರವಣಿಗೆಗೆ ಮಾತ್ರ ಬಳಸುವಂಥದ್ದಂತೆ. ಇಲ್ಲಿ ಹಿರಿದೇವಮ್ಮಂದು ಇಲ್ಲಿ ಒಂದು ದೇವಸ್ಥಾನ ಇದೆ, ಇಲ್ಲಿ ಮೂರ್ತಿನ ಇಟ್ಟಿರೋದಂತೆ. ಅದನ್ನು ವರ್ಷಕ್ಕೊಂದು ಸಾರಿ ಮಾತ್ರ ತೆಗೆದು ಅದನ್ನು ಮೆರವಣಿಗೆಗೆ ಮಾತ್ರ ಬಳಸೋದು. ಅದನ್ನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅಲಂಕೃತವಾಗಿ ಇತ್ತು. ಇನ್ನು ಹೂವಿನಲ್ಲಿ ಹೂವನ್ನೆಲ್ಲಾನು ತುಂಬಿದ ಮೇಲಂತೂ ಹೂವಿನಿಂದನೇ ಮುಚ್ಚೋಗ್ತಾಳೆ ತಾಯಿ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ತೇರ್ನು ಕೂಡ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಸಿಕ್ಕಾಪಟ್ಟೆ ಹೂವಿನ ಚಪ್ರ ಅಂತ ಅಂದ್ರೇ ಪೂರ್ತಿ ಹೂವಿನಿಂದನೇ ಮಾ ಅಲಂಕಾರನ ಮಾಡಿರ್ತಾರೆ. ಅದನ್ನು ನೋಡೋದಿನೇ ಒಂದು ಖುಷಿ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಿದ್ದೀರಲ್ಲ ನೀವು, ತಾಯಿನ ಒಳಗಡೆ ಕೂರಿಸಿದ್ದಾರೆ, ಎದ್ದು ಬರೋ ಥರ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅಷ್ಟಾಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ, ನನ್ನ ಮಗ ಮಾಡ್ಕೊಂಡಿದ್ದಾನೆ, ಆದಷ್ಟು ಟ್ರೈ ಮಾಡಿ ಮಾಡಿದ್ದಾನೆ.
ಏನ ಬಾ ಹೋದಾ.
ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ನಾವು ಬಂದಾಗಲೇ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಬಂದಾಗಷ್ಟು ಪೂಜೆ ಶುರುವಾಗಿರಲಿಲ್ಲ, ನಾವು ಬಂದಮೇಲೆ ಪೂಜೆ ಶುರುವಾಯಿತು. ಅದರಲ್ಲೂ ಗರಡಿ ಮನೆಗಳಿಂದ ಅವರವರ ಏರಿಯಾದಿಂದ ಹಾರಗಳನ್ನ ತರಬೇಕಾದ್ರಂತೂ ಏರಿಯಾ ಜನಗಳೆಲ್ಲ ಜೊತೇಲಿ ಬರ್ತಿದ್ರು. ನೋಡ್ತಾ ನೋಡ್ತಿದ್ದಂಗೆ ತುಂಬೋಯ್ತು ಜನ ಸಾಗರ ಅಂತ ಹೇಳ್ಬೋದು. ನಿಂತ್ಕೊಳ್ಳೋದಿಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ನೂಕು ನುಗ್ಲು ತಳ್ಳಾಟ. ಮಕ್ಳನ್ನ ಮರಿ ಕರ್ಕೊಬಂದಿರೋರಂತೂ ಸುಸ್ತಾಗೋದ್ರು. ನಮ್ಮನೆಯಲ್ಲೂ ಕೂಡ ನನ್ನ ನಾದಿನಿ ಮೊಮ್ಮಗನ ಕರ್ಕೊಂಡು ಬಂದಿದ್ರಿಂದ ಪಾಪ ಆ ಹುಡುಗಿನ ಬೆಂಡೆತ್ತಾಕ್ಬಿಟ್ಟ. ಹತ್ತು ಹತ್ತು ಆ ಹುಡುಗಿ ಅಂತೂ ವಾಪಸ್ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ರೆ ಸಾಕು ಅಂತ ಅನ್ನುವಂಗೆ ಆಗೋಯ್ತು ಅನುಗೆ.
ಅಂದರೆ ನಮ್ಮ ನಾ ನಾದಿನಿ ಸೊಸೆಗೆ ಕರ್ಕೊಂಡೋಗ್ಬಿಟ್ರೆ ಸಾಕು ಅನ್ನುವಂಗೆ ಸುಸ್ತಾಗೋದ್ಲು. ನೋಡ್ತಾ ಇರ್ಬೋದು, ಫೋನಲ್ಲಿ ನೋಡೋದಕ್ಕೇ ಎಷ್ಟು ದಪ್ಪ ದಪ್ಪ ಹಾರಗಳು ಕಾಣಿಸ್ತಾ ಇದೆ. ಇನ್ನು ಡೈರೆಕ್ಟಾಗಿ ನೋಡಿದವ್ರಿಗೆ ಇನ್ನೆಷ್ಟು ಸುಸ್ತಾಗಿರ್ಬೇಡ. ಆ್ಯಂಡ್ ಈ ವೀಡಿಯೋನ ಮಾಡ್ಕೊಂಡಿರೋ ಕ್ರೆಡಿಟು ನನ್ನ ಹಸ್ಬೆಂಡ್ ಆ್ಯಂಡ್ ನನ್ನ ಮಗನಿಗೆ ಸೇರಬೇಕು. ನನ್ನ ಕೈನಲ್ಲಿ ಫೋನ್ ಇರಲೇ ಇಲ್ಲ, ನಾನು ಸ್ಟಾರ್ಟಪ್ ಏನು ಕೊಟ್ಟೆ ಅಷ್ಟೇ. ಇನ್ನು ಮೆಕ್ಕಿದ ವೀಡಿಯೋ ಎಲ್ಲ ಪೂರ್ತಿ ಹಸ್ಬೆಂಡ್ ಹೇಳಿ ಹೇಳಿ ಹಾರಗಳು ಬರ್ತಿರೋ ಕಡೆ ಎಲ್ಲ ಕರ್ಕೊಂಡೋಗಿ ಆ್ಯಂಡ್ ರೋಡಲ್ಲಿ ಲೈಟಿಂಗ್ಸ್ನೆಲ್ಲನೂ ತೋರಿಸು ತೋರಿಸು ಅಂತ ಹೇಳಿ ನನ್ನ ಮಗನ ಕೈಲೇ ಮಾಡಿಸಿರೋದು. ಇನ್ನು ಏರಿಯಾದಿಂದ ಬಂದು ಬಂದವರೆಲ್ಲ ಹಾಡು ಡ್ಯಾನ್ಸು ಅಂತ ಆಡ್ಕೊಂಡು ಮಾಡ್ಕೊಂಡು ಬಂದಿರುವಂಥದ್ದು. ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಫೈನಲಿ ಮನೆಗೆ ಹೋಗಿ, ಅಂದರೆ ನಮ್ಮ ನಾದಿನಿ ಮನೆಗೆ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗುವಷ್ಟರಲ್ಲೇ ನೈಟ್ ಲೆವೆನ್ ಈ ಥರ ಆಗೋಯಿತು. ಹಾಗಾಗಿ ಇನ್ನು ವೀಡಿಯೋನ ನಾನು ಯಾವುದೇ ರೀತಿ ವೀಡಿಯೋನ ಇನ್ನು ಕಂಟಿನ್ಯೂ ಮಾಡಿಲ್ಲ. ಇನ್ನು ನೆಕ್ಸ್ಟು ಮಾಡಿರುವಂಥದ್ದೆಲ್ಲ ಹಸ್ಬೆಂಡೇ ಹೇಳಿ ವೀಡಿಯೋನ ಮಾಡಿಸ್ಕೊಂಡಿರೋದು. ಅದು ಅವರೆಲ್ಲ ಹೆಂಗೆ ರೋಡಲ್ಲಿ ಏಳ್ಸ್ಕೊಂಡು ವೀಡಿಯೋ ಮಾಡಿಸ್ಕೊಂಡು ಹೋಗಿದ್ದಾರೆ, ಆ ಕ್ಲಿಪ್ಪಿಂಗ್ನ ನಾನು ಡೈರೆಕ್ಟಾಗಿ ಹಂಗೇ ಹಾಕ್ತೀನಿ, ಇನ್ನು ಯಾವುದೇ ರೀತಿ ವಾಯ್ಸ್ ಓವರ್ನ ಕೊಡೋದಿಲ್ಲ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಬೆಳ್ಗೊಳ್ದವ್ರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಬೆಳ್ಗೊಳ ಅಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನು ತಿಳಿಸಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye, love you all. ನೋಡಿ ಒಂದೊಂದು ಹಾರ ಯಪ್ಪ ಎಷ್ಟೆಷ್ಟು ಗಾತ್ರ ಐತಿ ಅಂತ ಅಂದರೆ ಸಿಕ್ಕಾಪಟ್ಟೆ ಎನರ್ಜಿ ಬೇಕು ಈ ಹಾರನ ತೊಗೊಂಡೋಗಿ ಅಲ್ಲಿ ದೇವ್ರ ಹತ್ರ ಆಗೋಕ್ಕೆ. ಅದರಲ್ಲೂ ಆ ದೇವ್ರ ಹತ್ರ ಬೇರೆ ಮೂರು ಮೂರು ರೌಂಡ್ ಮೆರವಣಿಗೆ ಬೇರೆ ಹೊರಿತಾ ಇದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಆ ಕಡೆಗೆ ಇನ್ನೊಂದು ಚೂರು ಹೈಟ್ ಆಗಿದೆ ಕಾಣೋದು. ಇಲ್ಲ ರೋಡ ಹೆಂಗ್ ಗಂಟು ಕಾಣೋದು ನೋಡು, ಬ್ಲೂ ಮಾಡು, ಜೂಮ್ ಮಾಡ್ಕೊ. ಹಾಂ ಹಾಂ, ಈ ಕಡೆ ತಿರುಗಿ ಜೂಮ್ ಮಾಡ್ಕಡಿ, ಆ್ಯಕ್ಷನ್ ಫುಲ್ ಜೂಮ್ ಮಾಡು, ಫುಲ್ ಅಲ್ಲಿಗಂಟ ಇಲ್ಲೇ ಮಾಡ್ಕೊತಾವ್ರೆ ಇವ್ರು. ಫುಲ್ ಆ್ಯಕ್ಷನ್ ವಿಡಿಯೋ ಮಾಡ್ಕೊ ಇದು. ಅವ್ರ ಮನೆಗಂಟು ಮಾಡ್ಕೊ, ಆ್ಯಕ್ಷನ್ ನೀಟಾಗಿ. ಕೈ ಕೆಳಗೆ ನೋವು ಬಂದ್ರೆ ಕೆಳಗಿಡಿ.
ಆ ಇದು ಮಾಡ್ಕೊ, ಚಾಮುಂಡೇಶ್ವರಿ ಹೊಂಟೈತಲ್ಲ ಅದು ಲಿಂಗ ಅಲ್ಲಿ.
ಮಾಡ್ಕೊಂಡೆ ನೋಡಿ.
ಮಾಡ್ಕೊಂಡ? ಹಾಂ, ಬತ್ತು ನೋಡಿ ಈಗ ಈಗ ಬತ್ತು, ಈಗ ಬತ್ತು, ಈಗ ಬತ್ತು ಬೇಗ.
ಹ್ಞೂ
ಹ್ಞೂ, ಆ ಕಡೆ ಈ ಕಡೆ ಎರಡು ಕಡೆ ಹಿಡಿದು ಮಾಡ್ಕೊ. ಅದೆಲ್ಲ ಒಂದು ಹಿರಿಯ ಜಾತ್ರೆ, ಅದು ದೇವಿ, ಅದು ಅದು ಮಾಡಿರೋದು. ಮಾಡ್ಕಂದ
ಹ್ಞೂ
ಆಂಜನೇಯ ಅಲ್ಲಿ
ಹ್ಞೂ ಆಯ್ತು.
ಮಾಡ್ಕೊ. ಏ ಹಾಂ,
ತಿಳ್ಕೊಳಪ್ಪ, ಅಮ್ಮ ಮಾಡ್ಕೊಂಡೈತೆ.
ಎಂಟ್ರೆನ್ಸ್ ಮಾಡ್ಕೊ.